ಇದೀಗ ಪ್ರಥಮ ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ದಾರೆ. ಆ ದಾಳಿಯಲ್ಲಿ ಜೆರ್ಸಿ ನಂಬರ್ 10ರ ರಚನಾ, ಲೆಫ್ಟ್ ರೈಡರ್, ರೈಟ್ ಕಾರ್ನರ್ ಭಾಗದಲ್ಲಿ ಹೆಸರಾಂತ ಧಾರವಾಡ ವಿಶ್ವವಿದ್ಯಾನಿಲಯದ ಪ್ರತಿಭೆ ಹೆಮ್ಮೆಯ ತಾರೆ ವಾಸು. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ನಿತಿನ್ ಠಾಗಿ, ಕವರ್ಸ್ ಭಾಗದಲ್ಲಿ ವಿನೋದ್, ರಕ್ಷಿತ್ ಛಟ್ಟಿಗದ್ದೆ. ರೈಟ್ ರೈಡರ್, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಪ್ರಸ್ತುತ ರಾಜ್ಯ ಅಗ್ನಿಶಾಮಕ ದಳದಲ್ಲಿ ತಮ್ಮ ಪ್ರವೃತ್ತಿಯನ್ನ ಮಾಡಿಕೊಳ್ತಾ ಈ ಒಂದು ಸುಂದರವಾದಂತಹ ಕ್ರೀಡಾಕೂಟಕ್ಕೆ ಭಾಗವಹಿಸಿಕೊಂಡಿದ್ದಾರೆ. ದಾಳಿಯಲ್ಲಿ ಶಶಾಂಕ್. 7 ಜನ ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಸಂದರ್ಭ. ಸಾಕಷ್ಟು ವೇಗದ ಚುರುಕಿನ ಪಾದ ಚಲನೆ. ಕವರ್ಸ್ ಭಾಗದಲ್ಲಿ ವಿನೋದ್, ಬ್ಯಾಟ್ ಕಣ. ಈ ಬಾರಿ ವಾಸು ಬಿಳೂರು ಮಾಡಿದಂತ ಮಿಸ್ಟೇಕ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ. 1-1. ದಾಳಿಯಲ್ಲಿ ರಕ್ಷಿತ್ ಜಟ್ಟಿಗದ್ದೆ. ಈ ಬಾರಿ ಒಂದೊಳ್ಳೆ ಅದ್ಭುತವಾದಂತಹ ಎಸ್ಕೇಪಿಂಗ್ ಸ್ಕಿಲ್ ಬಳಸ್ಕೊಳ್ತಾ ಇದ್ದಾನೆ. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ಗೆ ಉಪಸ್ಥಿತಿ ಪಡಿತಾ ಇದ್ದಾನೆ ದಾಳಿಗಾರ. ಇದು ಸಂಖ್ಯೆ 10ರ ಆಟಗಾರ ರಚನಾ. ಕಬಡ್ಡಿಗೆ ಹೇಳಿ ಮಾಡಿಸಿರುವಂತ ಮೈಕಟ್ಟು.
ಮುಖ ಹೊಡಬಾರ್ದು.
3-2, 3-2. ಸೈದೂರು ತಂಡ ಪರವಾಗಿ ಒಂದು ಅಂಕದ ಮುನ್ನಡೆ ಕಂಡುಕೊಳ್ತಾ ಇದೆ. ಸಾಕಷ್ಟು ವೇಗದ ಚುರುಕಿನ ಪಾದಚಲನೆ. ಈ ಬಾರಿ ಶಶಾಂಕ್ ಅವರನ್ನ ಔಟ್ ಮಾಡಲು ಯಶಸ್ವಿಯಾದ. ಪರಿಶ್ರಮ ಫ್ರೆಂಡ್ಸ್ ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು. ದಾಳಿಯಲ್ಲಿ ರತನ್, ಇದು ಸಂಖ್ಯೆ 10ರ ಆಟಗಾರ. ಸಾಕಷ್ಟು ವೇಗದ ಚುರುಕಿನ ಪಾದಚಲನೆ. ಈ ಬಾರಿ ರನ್ನಿಂಗ್ ಬೋನಸ್ ಕೊಡುವಂತ ಪ್ರಯತ್ನ. ಪಾಯಿಂಟ್ ಬೋನಸ್, ಬೋನಸ್ ಅಂಕದ ಸೇರ್ಪಡೆಗೊಳ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆ ಕಣದ ನೀಳಕಾಯ್ದ ದಾಳಿಗಾರ ರಕ್ಷಿತ್ ಜಡ್ಡಿಗದ್ದೆ ಅವರನ್ನ ಪರಿಚಯಿಸಿಕೊಳ್ತಾ ಇರುವಂತೆ. ಐದು ಜನ ಡಿಫೆನ್ಸ್ಗಳ ನಡುವೆ ಈ ಬಾರಿ ಸಾಕಷ್ಟು ವೇಗದ ದಾಳಿ. ಕವರ್ಸ್ ಸಾಕಷ್ಟು ಮಿಸ್ಟೇಕ್. ಒಂದು ರಕ್ಷಣಾತ್ಮಕ ಆಟಕ್ಕೆ ಮುಂದಾಗುವಂತ ಅನಿವಾರ್ಯತೆ ಇದೆ ಆಲಳ್ಳಿ ತಂಡಕ್ಕೆ.
5-3, 5-3 in favour of Ajjayya boys Saidur. ಸಾಕಷ್ಟು ವೇಗದ ಆಂಕಲ್ ಹೋಲ್ಡ್ ಮಾಡುವಂತ ಪ್ರಯತ್ನ. ಈ ಬಾರಿ ಎಸ್ಕೆಪಿ ಸ್ಕಿಲ್ ಕೂಡ ಹೆಚ್ಚು ವೇಗವಾಗಿ ಅಂಕ ತೆರೆಕೊಳ್ಳುವಂತ ಪ್ರಯತ್ನ. ಮತ್ತೆ ದಾಳಿಯಲ್ಲಿ ಸತತ ದಾಳಿನ ನೆರವೇರಿಸುವಂತ ರಕ್ಷಿತ ಜಡ್ಡಿಗದ್ದೆ. 6-4, 2 ಅಂಕದ ಮುನ್ನಡೆಯಲ್ಲಿ ಅಜ್ಜಯ್ಯ ಬಾಯ್ಸ್ ಸೈದೂರು. ಆಲಳ್ಳಿ ತಂಡದ ಅದ್ಭುತ ಆಟಗಾರ ಅದು ಸಂಖ್ಯೆ 10ರ ರತನ್. ಎಲ್ವಿ ಸ್ಪೋರ್ಟ್ಸ್ ಕ್ಲಬ್ ಒಂದು ತಂಡದ ಆಟಗಾರನಾಗಿ ಗುರುತಿಸಿಕೊಂಡಿದ್ದು ಈ ಬಾರಿ ಆಲಳ್ಳಿ ತಂಡದ ಪರವಾಗಿ. 6-5, 6-5 in favour of Saidur. ಒಂದಂಕದ ಮುನ್ನಡೆಯಲ್ಲಿ ಅಚ್ಚಯ್ಯ ಬಾಯ್ಸ್ ಸೈದೂರು ತಂಡದ ಪರವಾಗಿ. ಐದು ಜನ ಆಟಗಾರರ ನಡುವೆ ಬೋನಸ್ ಕೂಡ ಆಫ್ ಸಂದರ್ಭ. ಸಾಕಷ್ಟು ವೇಗದ ದಾಳಿ ಈ ಬಾರಿ ರೈಟ್ ಕಾರ್ನರ್ ಭಾಗದಲ್ಲಿರುವಂತಹ ಡಿಫೆಂಡರ್ ನ ಅಟ್ಯಾಕ್ ಮಾಡುವಂತ ಪ್ರಯತ್ನ. ಸಾಕಷ್ಟು ವೇಗದ ದಾಳಿಗೆ ಕಡಿವಾಣ ಹಾಕ್ತಾರ, ಕಾಯ್ಬೇಕಿದೆ. ಸಮಯದ ಕೋರಿಕೆಯಲ್ಲಿ ಆಲಳ್ಳಿ ತಂಡ. ಎಸ ದಾಳಿಯಲ್ಲಿ ಶಶಾಂಕ. ಈ ಬಾರಿ ವಿನೋದ. ಕರಾವಳಿಯ ಬಲಿಷ್ಠ ಭದ್ರಕೋಟೆ ವಿನೋದ ಈ ಬಾರಿ ಒಂದೊಳ್ಳೆ ಅದ್ಭುತವಾದಂತಹ ಟ್ಯಾಕಲ್ ಮಾಡ್ಕೊಂಡ್ರು. ಮೂರು ಜನ ಆಟಗಾರ ನಡುವೆ ಸೂಪರ್ ಟ್ಯಾಕಲ್ ಆಗಿದೆ.
ಅಲ್ಲಿ ಬೆಂಕಿ ಹೊಡ್ತಾ ಇರೋರು ಅಷ್ಟೊರ ಹೊಡ್ತಾ ಇದೀರಾ? ಆಚೆ ಈಚೆ ಹೊಟ್ಟೆ ಹೋಯ್ತು.
ಈ ಬಾರಿ ರಕ್ಷಿತ್ ಜಡ್ಡಿ ಖಾತ.
ಕಳುವು ಬೆಂಕಿ ಇಟ್ಟು ಬಿಟ್ಟಿರೋ ಮತ್ತೆ.
ಮತ್ತೆ ದಾಳಿಯಲ್ಲಿ ಏಕಾಂಗಿಯಾದಂತಹ ಹೋರಾಟ ಎಲ್ವಿ ಸ್ಪೋರ್ಟ್ಸ್ ಕ್ಲಬ್ ತಂಡದ ಪ್ರಮುಖ ಆಟಗಾರ ಈ ಬಾರಿ ರತನ್ ಆಲಳ್ಳಿ ತಂಡ ಪರವಾಗಿ ದಾಳಿಯನ್ನು ನಡೆಸಿಕೊಳ್ತಾ ಇದ್ದಾನೆ.
ಯಾರಲ್ಲಿ ಬೆಂಕಿ ಹೊಡ್ತಾರೋ?
ದಯಮಾಡಿ ಅಲ್ಲಿ ಸ್ವಲ್ಪ ಬೆಂಕಿಗಳನ್ನ ಆರಿಸ್ಕೊಳ್ಳಿ. ಒಂದು ಬೋನಸ್ ಅಂಕ ಆಲಳ್ಳಿ ತಂಡ ಪರವಾಗಿ. ಸಂದರ್ಭದಲ್ಲಿ ಸ್ಕೋರ್ 9-6, 9-6 in favour of Saidur ತಂಡ ಪರವಾಗಿ. 9-6 ಶ್ರೀ ಅಜ್ಜಯ್ಯ ಬಾಯ್ಸ್ ಸೈದೂರು ತಂಡ ಪರವಾಗಿ.
Line umpire.
S, ದಾಳಿಯಲ್ಲಿ ರಕ್ಷಿತ ಜಟ್ಟಿಗದ್ದೆ. ಸಾಕಷ್ಟು ವೇಗದ ಉತ್ತರ ಕನ್ನಡದ ಹೆಮ್ಮೆಯ ದಾಳಿಗಾರ. ಅಂತಿಮ ಆಟಗಾರನ ದರ್ಶನವಾಗ್ತಾ ಇರುವಂತ ದಾಳಿಯಲ್ಲಿ ಹಚ್ಚು ಅನೇಕ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಒಂದು ಬೋನಸ್ ಅಂಕ ಬಿಟ್ಟುಕೊಟ್ಟು ಟ್ಯಾಕಲ್ ಮಾಡುವಂತ ಪ್ರಯತ್ನ. 1+2 ಸೈದೂರು ತಂಡ ಪರವಾಗಿ. 13-7 half time score. ಎರಡು ತಂಡದ ನಾಯಕರೇ, ಹಾಫ್ ಟೈಮ್ ಸ್ಕೋರ್ 13-7. ಎಸ್, ದ್ವಿತೀಯಾರ್ಧದ ಪ್ರಥಮ ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ದಾನೆ. ದಾಳಿಯಲ್ಲಿ ರಕ್ಷಿತ್ ಜಟ್ಟಿಗದ್ದೆ. ರೈಟ್ ರೈಡರ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಒಂದು ಬೋನಸ್ ಮಾಡುವಂತಹ ಪ್ರಯತ್ನ. ಮುಂದಿನ ಪಂದ್ಯಕ್ಕಾಗಿ ಪರಿಶ್ರಮ ಫ್ರೆಂಡ್ಸ್ ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು. ಬೋನಸ್ ಅಂಕ ಲಭಿಸ್ತಾ ಇದೆ ಸೈದೂರು ತಂಡ ಪರವಾಗಿ. ಎಸ್, ಮತ್ತೆ ದಾಳಿಯಲ್ಲಿ ರತನ್, ಇದು ಸಂಖ್ಯೆ 10ರ ದಾಳಿಗಾರ. ಲೆಫ್ಟ್ ರೈಡರ್ ರೈಟ್ ಕಾರ್ನರ್ ಭಾಗದಲ್ಲಿ ಸಾಕಷ್ಟು ವೇಗದ ಚುರುಕಿನ ಪಾಚನೆ. ಈ ಬಾರಿ ಕವರ್ಸ್ ಭಾಗದಲ್ಲಿ ಟ್ಯಾಕಲ್ ಮಾಡುವಂತ ಪ್ರಯತ್ನ ಬಂತು. ದಾಳಿಯಲ್ಲಿ ರಕ್ಷಿತ್ ಜಟ್ಟಿಗದ್ದೆ. ಎಸ್, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಮಿಸ್ಟೇಕ್. ಎಸ್, ದಾಳಿಯಲ್ಲಿ ಶಶಾಂಕ್, ಜೆರ್ಸಿ ನಂಬರ್ 12ರ ಆಟಗಾರ.
ಸಾಕಷ್ಟು ವೇಗದ ದಾಳಿ ಕವರ್ಸ್ ಭಾಗದಲ್ಲಿ, ಯಾವುದೇ ಅಂಕವಿಲ್ಲದೆ ಎಂಪಿ ನಾಯಕಿಗೆ ವಾಪಸಾತಿಯನ್ನು ಪಡೆದರು. ಮತ್ತೆ ದಾಳಿಯಲ್ಲಿ ರಕ್ಷಿತ ಜಟಿಕತೆ. 15-8, 15-8. 15-8ರಲ್ಲಿ ಪಂದ್ಯ ಅಜ್ಜಯ್ಯ ಬಾಯ್ಸ್ ಸೈದೂರು ತಂಡದ ಪರವಾಗಿ. 15-8. ಎಸ್, ದಾಳಿಯಲ್ಲಿ ಎದೆ ಸಂಖ್ಯೆ 10ರ ಆಟಗಾರ ರತನ್. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ನಿಶ್ಚಿತವಾಗಿ ಒಂದು ಬೋನಸ್ ಅಂಕದ ಸೇರ್ಪಡೆಗೊಳ್ತಾ ಇದೆ. ದಾಳಿಯಲ್ಲಿ ರಕ್ಷಿತ್ ಚಟ್ಟಿಕತ್ತೆ. What a raid! ನೀಳ ಕಾಯ್ದ ದಾಳಿಗಾರ ತನ್ನ ತೋಳ್ಬಲಗಳ ಮುಖಾಂತರವಾಗಿ ಒಂದು ಅಂಕವನ್ನು ಕದಿಯಲು ಯಶಸ್ವಿಯಾದರು. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. What ankle hold Vasu Bidur. 17-9, 17-9 in favor of Saidur. What a raid! Tupani super duper raid. 29, 29 in favor of Saidur. ದಾಳಿಯಲ್ಲಿ ಏಕಾಂಗಿ ಹೋರಾಟ. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 20-10. ಪರಿಶ್ರಮ ಫ್ರೆಂಡ್ಸ್ ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು. ಎರಡು ತಂಡದ ನಾಯಕರ ಬೇಗ ಸಿದ್ಧವಾಗಿ ಪ್ರವೇಶ ದ್ವಾರಕ್ಕೆ ಆಗಮಿಸಿಕೊಳ್ಳಿ. ಸಾಕಷ್ಟು ವೇಗದ ಚುರುಕಿನ ಪಾದಚಲನೆ. ಅಂತಿಮ ಆಟಗಾರನ ದರ್ಶನವಾಗ್ತಾ ಇದೆ ಆಲಳ್ಳಿ ತಂಡದ ಭದ್ರಕೋಟೆಯಲ್ಲಿ.
ಜರ್ಸಿ ನಂಬರ್ 7ರ ಆಟಗಾರನಾಗಿ ಯುವ ಆಟಗಾರ ರೈಟ್ ರೈಡರ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಸಾಕಷ್ಟು ವೇಗದ ಚುರುಕಿನ ಪಾದಚಲನೆ. ಒಂದೊಳ್ಳೆ ಅದ್ಭುತವಾದಂತಹ ರಕ್ಷಣಾತ್ಮಕ ಆಟಕ್ಕೆ ಮುಂದಾಗ್ತಾ ಇದ್ದಾರೆ ಸೈದೂರ್ ತಂಡದ ಆಟಗಾರರು.
ಬೋತ್ ಟೀಮ್ ಕ್ಯಾಪ್ಟನ್, ಕೊನೆ 2 ನಿಮಿಷ ಮಾತ್ರ.
ಅಂತಿಮ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 1+2 ಅಜ್ಜಯ್ಯ ಬಾಯ್ಸ್ ಸೈದೂರ್ ತಂಡ ಪರವಾಗಿ. 24-10 ಸೈದೂರ್ ತಂಡ ಪರವಾಗಿ 24-10. ಪರಿಶ್ರಮ ಫ್ರೆಂಡ್ಸ್ ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು. ಒಂದೊಳ್ಳೆ ಅದ್ಭುತವಾದಂತಹ ದಾಳಿ ರೈಟ್ ಕಾರ್ನರ್ ಭಾಗದಲ್ಲಿ ಸಾಕಷ್ಟು ವೇಗದ ದಾಳಿಗೆ ಮುಂದಾದ್ರು. ಸಾಕಷ್ಟು ಅಂಕದ ಮುನ್ನಡೆಯನ್ನು ಕಂಡುಕೊಳ್ತಾ ಇದೆ ಅಜ್ಜಯ್ಯ ಬಾಯ್ಸ್ ಸೈದೂರು ತಂಡ. ಪರಿಶ್ರಮ ಫ್ರೆಂಡ್ಸ್ ವರ್ಸಸ್ ಟೀಮ್ ಬ್ರದರ್ಸ್ ಸೈದೂರು. ಎರಡು ತಂಡದ ನಾಯಕರಾದ ಬೇಗ ಸಿದ್ಧವಾಗಿ.
ಬೋತ್ ಟೀಮ್ ಕ್ಯಾಪ್ಟನ್, ಕೊನೆ 1 ನಿಮಿಷ ಮಾತ್ರ.
ಎರಡು ತಂಡದ ನಾಯಕರ ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಪರಿಶ್ರಮ ಫ್ರೆಂಡ್ಸ್ ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು. 24-11 ಸೈದೂರು ತಂಡದ ಪರವಾಗಿ 24-11. 24-11ರಲ್ಲಿ ಅಜ್ಜಯ್ಯ ಬಾಯ್ಸ್ ಸೈದೂರು ತಂಡದ ಪರವಾಗಿ ಪಂದ್ಯ ಕೂಡ ಸಾಗ್ತಾ ಇದೆ. ಪರಿಶ್ರಮ ಫ್ರೆಂಡ್ಸ್ ವಿರುದ್ಧವಾಗಿ ಟೀಮ್ ಬ್ರದರ್ಸ್ ಸೈದೂರು. ಎರಡು ತಂಡದ ನಾಯಕರಾದ ಬೇಗ ಅಂಕಣದ ಹತ್ರ ಧಾವಿಸಿಕೊಳ್ಳಿ. ಇದರೊಂದಿಗೆ ಪಂದ್ಯ ಮುಕ್ತಾಯವಾಗ್ತಾ ಇದೆ. ಈ ಒಂದು ಪಂದ್ಯದಲ್ಲಿ ಅಜ್ಜಯ್ಯ ಬಾಯ್ಸ್ ಸೈದೂರು ತಂಡ ವಿಜಯಶಾಲಾಗಿದೆ.